ಇವತ್ತೇನು KGF ತಾಲೂಕಿನ ಶಿರಸ್ದಾರ್ಗೆ ಒಂದು ಅಂಬೇಡ್ಕರ್ ವೇದಿಕೆ ಕರ್ನಾಟಕ ಸಂಘಟನೆಯಿಂದ ಒಂದು ಅರ್ಜಿ ಕೊಟ್ಟಿದ್ವಿ. ಇದು ದೊಡ್ಡ ಸಮಸ್ಯೆಯನ್ನೇ ಮಾಡಿದ್ದಾರೆ ಕಂದಾಯ ಅಧಿಕಾರಿಗಳು. ವಿಷಯ ಏನಂದರೆ, ಇನ್ನು KGF taluk Robertson ಹೋಬಳಿಯ ಘಟ್ಕಾಮದಿನಹಳ್ಳಿ ಅಂಚೆಯ ಇನ್ನು ಚನಪಲ್ಲಿ ಗ್ರಾಮದ ಇನ್ನು ವ್ಯಕ್ತಿಯಾದಂಥ ಉಮೇಶ್ ಎಂಬುವರು 17ನೇ ತಾರೀಕು ಒಂದು ಅರ್ಜಿ ಹಾಕ್ತಾರೆ, ವಂಶವೃಕ್ಷ ಮಾಡಿಕೊಡಿ ಅಂತ ಹೇಳ್ಬಿಟ್ಟು. 17ನೇ ತಾರೀಕು ಹಾಕಿರುವಂಥ ಅರ್ಜಿಗೆ ಏನು ಮಾಡ್ತಾರೆ, ಎರಡು ಅರ್ಜಿ ಹಾಕ್ತಾರೆ ವಂಶವೃಕ್ಷ ಬೇಕಂತ ಹೇಳ್ಬಿಟ್ಟು. ಆ ಎರಡು ಅರ್ಜಿಗೆ ಏನು ಮಾಡ್ತಾರೆ, ಎರಡು ವಂಶವೃಕ್ಷವನ್ನು ಮಾಡಿಕೊಟ್ಟಿದ್ದಾರೆ. ಒಂದು ಏನಂದರೆ ದಿನಾಂಕ 19/5/2025ರಂದು ಒಂದು ವಂಶವೃಕ್ಷ ಮಾಡಿಕೊಡ್ತಾರೆ. ಮತ್ತೊಂದು ಡೇಟಲ್ಲಿ ಏನಂದರೆ 23/5/2025ರಲ್ಲಿ ಇನ್ನೊಂದು ವಂಶವೃಕ್ಷ ಮಾಡಿಕೊಡ್ತಾರೆ. ಅದರಲ್ಲಿ ಎಡವಟ್ಟು ಏನಂದ್ರೆ ಆಗಿರೋದು, ಉಮೇಶ್ ಹಾಕಿರುವಂಥ ಅರ್ಜಿಯಲ್ಲಿ ಗಮನಿಸ್ಬೋದು ಇಲ್ಲಿ ಮೊದಲನೇ ಹೆಸರು ಬಂದ್ಬಿಟ್ಟು ಮುನುಸ್ವಾಮಿ ಅಂತ ಐತೆ ಮೊದಲನೇ ವಂಶವೃಕ್ಷದಲ್ಲಿ. ಮತ್ತೊಂದು ವಂಶವೃಕ್ಷ ಬಂದ್ಬಿಟ್ಟು ಹನುಮೇಗೌಡ ಅಂತ ಐತೆ. ಆ್ಯಕ್ಚುಲಿ ಇಲ್ಲಿ ಹನುಮೇಗೌಡಗೆ ಅವ್ರಿಗೆ ಸಂಬಂಧ ಏನು? ಇಲ್ಲ ಹನುಮೇಗೌಡ ಇವ್ರ ತಾತನ, ಇಲ್ಲಾಂದ್ರೆ ಮುನುಸ್ವಾಮಿ ಇವ್ರ ತಾತನ ಅಂತ ನನ್ನ ಪ್ರಶ್ನೆ ಆಗಿದೆ. ಇಲ್ಲಿ ಕಂದಾಯ ಅಧಿಕಾರಿಗಳಿಗೆ ನಾನು ಒಂದು ಪ್ರಶ್ನೆ ಮಾಡ್ತೇನೆ. ವಂಶವೃಕ್ಷ ಮಾಡ್ಕೊಡ್ಬೇಕಾಗಿರೋದು ಒಬ್ಬರಿಗೆ ಒಂದೇ ವಂಶವೃಕ್ಷ ಮಾಡ್ಕೋಬೇಕು, ಆದರೆ ಎರಡೇ ಹೆಂಗೆ ಮಾಡ್ಕೊಟ್ಬಿಟ್ರು? ಇದರಲ್ಲಿ ಭಾರಿ ಒಂದು ಎಡವಟ್ಟು ಮಾಡಿದ್ದಾರೆ ಕಂದಾಯ ಅಧಿಕಾರಿಗಳು. ಇಂಥ ಏನು ಪ್ರಕರಣ ಒಂದಲ್ಲ ಎರಡಲ್ಲ, ಈ KGF ತಾಲೂಕಲ್ಲಿ ಸುಮಾರು ಇಂಥ ಪ್ರಕರಣ ಮಾಡ್ತಾ ಇದ್ದಾರೆ. ಇದು ಮಾಡಿರೋದು ವಂಶವೃಕ್ಷ ಮಾಡಿರೋದು ಏನಕ್ಕಂದ್ರೆ, ಇದು ಭೂ ಕಬಳಿಕೆ ಮಾಡಿರೋದಕ್ಕೆ ಮುಂದಾಗಿದ್ದಾರೆ ಉಮೇಶ್ ಎಂಬುವರು. ಅದರಲ್ಲೂ ಸಹ ಕಂದಾಯ ಅಧಿಕಾರಿಗಳು ಕೂಡ ಇದರಲ್ಲಿ ಶಾಮೀಲಾಗಿದೆ. ಇದನ್ನು ತೀವ್ರವಾಗಿ ನಾವು ಖಂಡಿಸ್ತಾ ಇದ್ದೇವೆ. ಯಾವುದೇ ಕಾರಣಕ್ಕೂ ಈ ವಂಶವೃಕ್ಷವನ್ನು ಪರಿಗಣನೆಗೆ ತಗೋಬಾರ್ದು. ಇದನ್ನು ಕೂಡಲೇ ಏನು ದೃಢೀಕರಣ ಪತ್ರವನ್ನು ಎಡವಟ್ಟು ಮಾಡಿರೋದನ್ನ ರದ್ದು ಮಾಡ್ಬೇಕಂತ ಹೇಳ್ಬಿಟ್ಟು ಅಂಬೇಡ್ಕರ್ ವೇದಿಕೆ ಕರ್ನಾಟಕ ಸಂಘಟನೆ ಒತ್ತಾಯ ಮಾಡುತ್ತೆ. ಆ ಗ್ರಾಮದ ಗ್ರಾಮಸ್ಥರು ಕೂಡ ನಮ್ಮ ಜೊತೆ ಇದ್ದಾರೆ. ಈ ರೀತಿ ಎಡವಟ್ಟು ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ನಮ್ಮ ಗಮನಕ್ಕೆ ತಂದಾಗ ನಾವು ಕೂಡಲೇ ಬಂದ್ಬಿಟ್ಟು ತಹಶೀಲ್ದಾರ್ ಇರಲಿಲ್ಲ, ಶಿರಸ್ದಾರ್ಗೆ ಒಂದು ಮನವಿ ಕೊಟ್ಟಿದ್ವಿ. 2 ದಿನದಲ್ಲಿ ಇದು ಯಾರು ಎಡವಟ್ಟು ಮಾಡಿದಾರೋ, ಅದು ಯಾರೇ ಆಗಿರಲಿ ಅಧಿಕಾರಿಗಳ ಕೂಡಲೇ ಅಮಾನತು ಮಾಡಬೇಕು. ಜೊತೆಗೆ ಇವ್ರು ಯಾರು ಉಮೇಶ್ ಅನ್ನೋವ್ರ ಮೇಲೆ ಕೂಡಲೇ ಕಾನೂನು ಕ್ರಮ ತೆಗೆದುಕೊಳ್ಬೇಕಂತ ಹೇಳ್ಬಿಟ್ಟು ಅಂಬೇಡ್ಕರ್ ವೇದಿಕೆ ಕರ್ನಾಟಕ ಸಂಘಟನೆ ಒತ್ತಾಯ ಮಾಡುತ್ತೆ.
ಚನ್ನಪಲ್ಲಿ ಗ್ರಾಮದವರು. ನಮ್ಮ ಗ್ರಾಮದಲ್ಲಿ ಕೆಲವು ಭೂಮಿಗಳನ್ನು ಇವರು ಈಗಾಗಲೇ ಒತ್ತುವರಿ ಮಾಡ್ಕೊಳ್ಳೋ ಉದ್ದೇಶದಿಂದಾಗಿ ಈ ಥರ ಫೋರ್ಜರಿ ಕೆಲಸಗಳು ಜಾಸ್ತಿ ಮಾಡ್ತಾ ಇದ್ದಾರೆ. ಇದೇ ಅಲ್ಲ, ಇದು ಒಂದು ಉದಾಹರಣೆಗೆ ಅಷ್ಟೇ ನಮ್ಮ ಕೈಗೆ ಸಿಕ್ಕಿರೋದು. ಸಾಕಷ್ಟು ಮಾಡಿದ್ದಾರೆ ಇವರು. ಸೆಕ್ರೆಟರಿ ಅವ್ರ ಜೊತೆಲಿ, RI ಜೊತೆಲಿ ಸೇರ್ಕೊಂಡು ಈ ಥರದ ಕೆಲಸಗಳು ಜಾಸ್ತಿ ಮಾಡ್ತಾ ಇದ್ದಾರೆ. ಸಂಬಂಧನೇ ಇಲ್ಲ. ಇವಾಗ 1962, 72, 61ರಲ್ಲಿ ಸತ್ತೋಗಿದ್ದಾರೆ ಅಂತ ಅಫಿಡವಿಟ್ ಕೊಟ್ಟಿದ್ದಾರೆ. ಸಾಮಾನ್ಯವಾದ ರೈತರು ನಾವು ಅರ್ಜಿ ಸಲ್ಲಿಸಬೇಕಂದ್ರೆ ಕೋರ್ಟ್ಗೆ ಹೋಗಿ ತರಬೇಕು ಡೆತ್ ಸರ್ಟಿಫಿಕೇಟು. ಇವ್ರಿಗೆ ಮಾತ್ರ ಯಾವುದೇ ಸರ್ಟಿಫಿಕೇಟ್ ಇಲ್ಲದ್ರೆ 3 ದಿನದಲ್ಲಿ ನೋಡಿ, ಅರ್ಜಿ ಹಾಕಿರೋದು 17, ಬಂದಿರೋದು 19, 2 ದಿನದಲ್ಲಿ ಅರ್ಜಿ ಕೊಟ್ಟಿದ್ದಾರೆ. ನಮ್ಮಂಥ ರೈತರು ತಿಂಗಳಾನುಗಟ್ಟಲೆ ಓಡಾಡಿದ್ರು ನಮ್ಮ ವಂಶವೃಕ್ಷ ಕೊಡ್ತಾ ಇಲ್ಲ, ಇವ್ರಿಗೆ ಮಾತ್ರ ಕೊಡ್ತಾ ಇದ್ದಾರೆ. ಸೊ ಇದರಲ್ಲಿ ಲಕ್ಷಾಂತರ ರೂಪಾಯಿ ಅವ್ಯವಹಾರ ಮಾಡಿದ್ದಾರೆ. ಅವ್ರವ್ರ ಜೊತೆ ಯಾವ ಯಾವ ಅಧಿಕಾರಿಗಳು ಸೇರಿದ್ದಾರೋ ಅವರೆಲ್ಲ ಈ ಕೂಡಲೇ ಸರ್ಕಾರದ ಮೂಲಕ ಕಾನೂನು ಕ್ರಮ ತೆಗೆದುಕೊಳ್ಬೇಕು. ಇದು ತಹಸೀಲ್ದಾರ್ ಹತ್ರ ನಾವು ಕಡ್ಡಾಯವಾಗಿ ನೋಡಿ, ನಮ್ಮ ಸಂಘಟನೆ ನಮಗೆ ಸಹಾಯ ಮಾಡಕ್ಕೆ ಬಂದಿದ್ದಾರೆ. ದಯವಿಟ್ಟು ಸಂಘಟನೆ ಮೂಲಕ ನಾವು ದೊಡ್ಡ ಹೋರಾಟನೇ ಮಾಡೋಕ್ಕೂ ನಾವು ಸಿದ್ಧ ಇದ್ದೀವಿ. ತಕ್ಷಣ ಇದೇನಿದೆಯೋ ಈ ಕ್ರಮ ತೆಗೆದುಕೊಳ್ಬೇಕು ಅಂತ ನಾವು ಈ ಮೂಲಕ ಮನವಿ ಮಾಡ್ತಾ ಇದ್ದೀವಿ.